ತಾಯಿ ಭಯಾನಕ ದೆವ್ವವಾದ ಕಣ್ಣೀರಿನ ಕತೆ. ಇವಳ ಹೆಸರು ಗೌರಿ. ಎರಡು ಮಕ್ಕಳ ತಾಯಿ. ಗಂಡನೊಂದಿಗೆ ಸಣ್ಣ ಹಳ್ಳಿಯಲ್ಲಿ ಸಾದಾ ಜೀವನವನ್ನೇ ನಡೆಸುತ್ತಿದ್ದಳು. ಬದುಕು ಬಡತನದಿಂದ ತುಂಬಿದ್ದರೂ ಅವಳ ಮುಖದ ನಗು ಮಾತ್ರ ಕತ್ತಲೆ ಹಾದಿಯಲ್ಲಿಯೂ ಬೆಳಕಾಗಿತ್ತು.
ಅವರ ಮನೆ ಅತಿದೊಡ್ಡದಲ್ಲ, ಆದರೆ ಪ್ರೀತಿಯಿಂದ ಕಟ್ಟಿದ ಮನೆ. ಮಕ್ಕಳ ಆಟ ಪಾಠ ತುಂಟಾಟ ಎಲ್ಲ ಆ ಮನೆಯಲ್ಲೇ. ಕೆಟ್ಟ ಸ್ನೇಹಿತರ ಸಹವಾಸದಿಂದ ಗಂಡನು ಕುಡಿತಕ್ಕೆ ಬಿದ್ದಾಗ ಅವಳ ನೆಮ್ಮದಿ ಹಾಳಾಯಿತು. ದಿನದಿಂದ ದಿನಕ್ಕೆ ಅವನು ಹಾಳಾಗುತ್ತಿದ್ದ. ಅವಳ ಮೇಲೆ ಹಿಂಸೆ ಹೆಚ್ಚಾಯಿತು.
ಅಯ್ಯೋ, ನನ್ ಬಿಟ್ಬಿಡಿ, ಯಾಕೆ ಹೊಡಿತಿದ್ದೀರಾ? ಅಯ್ಯೋ, ಯಾರಾದ್ರೂ ಕಾಪಾಡಿ, ಅಯ್ಯೋ!
ಒಂದು ದಿನ ರಾತ್ರಿ ಗಂಡ ತಡವಾಗಿ ಕುಡಿದು ಬಂದ. ಆ ದಿನ ಗೌರಿ ಕೇಳಿದಳು.
ನಿಮಗೆ ಏನಾಗಿದೆ? ಯಾಕೆ ಹೀಗೆಲ್ಲ ಮಾಡ್ತೀರಾ? ನಿಮ್ಮ ಈ ಕೆಟ್ಟ ಅಭ್ಯಾಸದಿಂದ ಮಕ್ಕಳ ಮೇಲೆ ಏನು ಪರಿಣಾಮ ಬೀರುತ್ತದೆ ಅಂತ ಗೊತ್ತಿದ್ಯಾ? ನೀವು ಹೀಗೆ ಮಾಡ್ತಿದ್ರೆ ಮಕ್ಕಳು ನಿಮಗೆ ಮರ್ಯಾದೆ ಕೊಡೋದಿಲ್ಲ.
ಅಯ್ಯೋ, ನನ್ ಬಿಟ್ಬಿಡಿ, ಅಯ್ಯೋ, ಯಾರಾದ್ರೂ ಕಾಪಾಡಿ, ಅಯ್ಯೋ!